ಎಲ್ಲರಿಗೂ ಶಶಿ ಹೋಮ್ ಕುಕ್ಕಿಂಗ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಚಿಕನ್ ಬಿರಿಯಾನಿ. ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ಚಿಕನ್ 1.5 ಕೆಜಿ, ಕೊತ್ತಂಬರಿ ಸೊಪ್ಪು 1 ಬೌಲ್, ಪುದೀನ ಸೊಪ್ಪು 1 ಬೌಲ್, ಶುಂಠಿ, ಈರುಳ್ಳಿ 6, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಮೊಸರು, ನಿಂಬೆಹಣ್ಣು, ಧನಿಯಾ ಪುಡಿ, ಚಿಲ್ಲಿ ಪುಡಿ, ಕಸ್ತೂರಿ ಮೆಂತಿ, ತುಪ್ಪ, ಚಿಕನ್ ಮಸಾಲ, ಎಣ್ಣೆ, ಸೋಂಪು ಕಾಳು, ಜಾಪತ್ರೆ, ಕಲ್ಲುವು, ಪಲಾವ್ ಎಲೆ, ಮೆಣಸು, ಅನಾನಸು, ಮರಾಠ ಮೊಗ್ಗು, ಲವಂಗ, ಏಲಕ್ಕಿ, ಚಕ್ಕೆ. ಮಾಡುವ ವಿಧಾನ: ಮೊದಲು ಒಂದು ಜಾರಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ರುಬ್ಬಿಕೊಳ್ಳಬೇಕು. ಚಿಕನ್ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಧನಿಯಾ ಪುಡಿ ಸ್ವಲ್ಪ, ಚಿಲ್ಲಿ ಪುಡಿ ಸ್ವಲ್ಪ, ಮೊಸರು ಅರ್ಧ ಕಪ್, ಉಪ್ಪು 1.5 ಸ್ಪೂನ್, ನಿಂಬೆ ಹುಳಿ 2 ಟೇಬಲ್ ಸ್ಪೂನ್. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ ಅದನ್ನು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬಿರಿಯಾನಿ ತುಂಬ ಟೇಸ್ಟಾಗಿ ಬರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಥರ ನಾವು ಬಿರಿಯಾನಿ ಮಾಡೋಕ್ಕಿಂತ 1 ಅವರ್ ಮುಂಚೆನೇ ಮಾಡಿ ಇಟ್ಕೊಂಡ್ರೆ ಬಿರಿಯಾನಿಲಿ ಚಿಕನ್ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಬಾಗಿದೆ. ಒಂದು ಪಾತ್ರೆಗೆ 1 ಕಪ್ಪು ಎಣ್ಣೆ, ಎಣ್ಣೆ ಕಾದ ನಂತರ ಪಲಾವ್ ಎಲೆ, ಕಲ್ಲುವು, ಚಕ್ಕೆ, ಜಾಪತ್ರೆ, ಮೆಣಸು, ಅನಾನಸು, ಮರಾಠ ಮೊಗ್ಗು, ಏಲಕ್ಕಿ, ಲವಂಗ ಹಾಕಿ ಫ್ರೈ ಮಾಡಬೇಕು. ಫ್ರೈ ಆದ ನಂತರ ರುಬ್ಬಿಕೊಂಡ ಮಸಾಲೆ ಹಾಕಬೇಕು.
ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಳ್ಳಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗ್ತಿದೆ. ಫ್ರೈ ಆಗಿದ್ದಕ್ಕೆ ಸ್ವಲ್ಪ ಎಲೆಗಳು ಬಿಡಿಸ್ಕೊಂಡು ಪುದೀನ ಹಾಕೊಳ್ಳಿ. ಹೀಗೆ 3ರಿಂದ 4 ನಿಮಿಷ ಫ್ರೈ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಫ್ರೈ ಆಗ್ತಿದೆ. ಫ್ರೈ ಆಗ್ತಿರೋದಕ್ಕೆ 1 ಸ್ಪೂನ್ ಉಪ್ಪು ಹಾಕೊಳ್ಳಿ. ನೋಡಿ, ಇದು ಫ್ರೈ ಆಗ್ತಿದೆ ಚೆನ್ನಾಗಿ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಕಸ್ತೂರಿ ಮೆಂತಿ, ಮೊಸರು, ಹಾಕಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕಲರ್ ಚೇಂಜ್ ಆಗುತ್ತೆ ನೋಡಿ, ರೆಡ್ಡಿಶ್ ಆಗುತ್ತೆ. ನೋಡಿ, ಇವಾಗ ಚಿಕನ್ ಹಾಕ್ತಿದ್ದೀವಿ, ಮ್ಯಾರಿನೇಟ್ ಮಾಡ್ಕೊಂಡಿರೋ ಚಿಕನ್. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಮಸಾಲೆ ಜೊತೆ ಚಿಕನ್ನ. ನೋಡಿ, ಇವಾಗ ಚಿಕನ್ಗೆ ಮಸಾಲೆ ಚೆನ್ನಾಗಿ ಮಿಕ್ಸ್ ಆಗಿದೆ, ಚೆನ್ನಾಗಿ ಫ್ರೈ ಆಗ್ತಿದೆ. ಒಂದು 10 ನಿಮಿಷ ಇದೇ ಥರ ಫ್ರೈ ಆಗಕ್ಕೆ ಬಿಡಬೇಕು. ಚೆನ್ನಾಗಿ ಫ್ರೈ ಆಗಿದೆ. ಫ್ರೈ ಆಗಿರೋದಕ್ಕೆ ಒಂದು 5 ಸ್ಪೂನ್ ತುಪ್ಪ, ಚಿಕನ್ ಮಸಾಲ 1-2 ಟೇಬಲ್ ಸ್ಪೂನ್. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಚಿಕನ್. ಇವಾಗ ಇದಕ್ಕೆ ಅಕ್ಕಿ ಹಾಕೊಳ್ಳೋಣ. ನೋಡಿ, ಇವಾಗ ಅಕ್ಕಿ ಹಾಕೊತಿದ್ದೀವಿ. ಅಕ್ಕಿನ 10 ನಿಮಿಷದ ಹಿಂದೆ ನೆನೆ ಹಾಕಿಟ್ಕೊಂಡಿದ್ವಿ. 5 ಲೋಟ ಅಕ್ಕಿ ತೊಗೊಂಡಿದ್ದೀವಿ ನಾವು. 5 ಲೋಟ ಅಕ್ಕಿಗೆ 10 ಲೋಟ ನೀರು ಹಾಕ್ತಿದ್ದೀವಿ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆದಮೇಲೆ ಅರ್ಧ ಹೋಳು ನಿಂಬೆ ರಸ, 5 ಕಪ್ಪಿಗೆ 10 ಕಪ್ ನೀರು ಹಾಕೊಂಡಿದ್ದೀವಿ. ನೀರು ಹಾಕಿದ ನಂತರ ಪ್ಲೇಟ್ ಮುಚ್ಚಿ ಕುದಿ ಬರೋವರೆಗೂ ಬಿಡಬೇಕು. ಕುದಿ ಬರ್ತಿದೆ. ಕುದಿ ಬಂದಮೇಲೆ ಪ್ಲೇಟ್ ಮುಚ್ಚಿ ಒಂದು 20 ನಿಮಿಷ ಲೋ ಫ್ಲೇಮಲ್ಲಿ ಬಿಡಬೇಕು. ನೋಡೋಣ ಬನ್ನಿ. ಇವಾಗ ನೋಡಿ, ಚಿಕನ್ ಬಿರಿಯಾನಿ ಎಷ್ಟು ಚೆನ್ನಾಗಾಗಿದೆ. ರುಚಿ ರುಚಿಯಾದ ಬಿರಿಯಾನಿ ಸವಿಯಲು ಸಿದ್ಧ.